KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಲ್ಲಮೆ ದಂಡಾಯಿರತ್ತ ಇರುವತ್ತಂಜಿ ಇಸ್ವಿರ ಕ್ರಿಕೆಟ್ ಕಳಿ ನಮ್ಮೆ ಈ ಕುರಿ ಹುದಿಕೇರಿಲಿ ಆಯನುಳ್ಳದು ಭಾರಿ ಖುಷಿಯಾನಂತ ಒಂದು ಸಂಗತಿ. ಅಂದನೆ ಈ ಕುರಿರ ನಮ್ಮೆನ ಚೆಕ್ಕೇರ ಒಕ್ಕತ್ರ ಹಿಂಗ ಏರ್ಪಾಡು ಮಾಡಿ ಉಳ್ಳದು ಇನ್ನೂ ಖುಷಿಯಾಪಂತದ್ದು ಪಿಂಜ ಭಾರಿ ಪೆರ್ಮೆರ ವಿಷಯ ಅಂದು ಅಣ್ಣಿತ್ತು. ಈ ಕಳಿ ನಮ್ಮೆರ ಉದ್ಘಾಟನೆ ಕಾರ್ಯಕ್ರಮತ್ನ ಏರ್ಪಾಡು ಮಾಡಿತ್ತು ಅಂಡ್ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಚೆಕ್ಕೇರ ಕ್ರಿಕೆಟ್ ಕಪ್ರ ಅಧ್ಯಕ್ಷನಾದ ಚೆಕ್ಕೇರ ಚಂದ್ರಪ್ರಕಾಶ್ ಅಂಗಳೆ, ನಾಡು ತಕ್ಕ ಚೆಕ್ಕೇರ ಒಕ್ಕ ಆನಂತ ಚೆಕ್ಕೇರ ರಾಜೇಶ್ ಅಂಗಳೆ, ಕಾರ್ಯಕ್ರಮತ್ಲೆ ನಂಗಡ ಹಾಕಿ ನಮ್ಮೆರ ಉದ್ಘಾಟನೆ ಮೊನೆಯಾಂದು ನಾನು ತಕ್ಪರಿಯೋಕ ஒரு ವಿಷಯತ್ನ ಪ್ರಸ್ತಾಪ ಮಾಡು. ಬೋರೆಲ್ಲಿ ಎಲ್ಲ ಕಳಿಪನ್ನಕ್ಕೆ ನಂಗಡಲ್ಲಿ ಕ್ರೀಡೆ ಕಳಿಪಿಲ್ಲ. ಅದು ಹಾಕಿ ಆಯ್ತಿಕ್ಕು, ಕ್ರಿಕೆಟ್ ಆಯ್ತಿಕ್ಕು, ಬೋರೆ ಏದೇ ஒரு ಕಳಿ ಆಯ್ತಿಕ್ಕು. ನಂಗ ಅದನ್ನ ನಂಗಡ ಸಂಪ್ರದಾಯತರ ಭಾಗ, ನಂಗಡ ಆಚಾರ ವಿಚಾರತರ ಭಾಗ ನನ್ನ ಜ್ಞಾನ ಮಾಡಿ ಕಳಿಪದು. ಅದಕ್ಕೆ ಕಾರಣ ಕೂಡ ಉಂಟು. ಚೆರಿಯ ஒரு ನಾಡು ನಂಗಡದು, ಅದರ ಇನ್ನೂ ಚೆರಿಯಾನಂತ ஒரு ಸಮುದಾಯ ಕೊಡವಾಡ. ಇದೆಲ್ಲ ಇತಿಮಿತಿರ ಮಧ್ಯತ್ತು ಕೂಡ ಗುಡ್ಡ, ಕಾಡು, ಮಳೆ ಉಳ್ಳಂಥ ಪ್ರದೇಶದಿಂದ ಬಂದಿತ್ತು ಕೂಡ ಇಂದು ಹಾಕಿರ ವಿಚಾರತ್ನಾಡು, ಏದೇ ಕ್ರೀಡೆರ ವಿಚಾರತ್ನಾಡು ತಕ್ಪೊರಿಯೊಕ್ಕ ನಂಗಡ ಜನಲ ಬುಟ್ಟಿತ್ತು ಇತಿಹಾಸತ್ನ ಉಳ್ದೋಕೆ ಸಾಧ್ಯನೇ ಇಲ್ಲ. ಅದು ನಂಗಡ ಕೊಡುಗೆ ಕ್ರೀಡೆಗೆ. ಅದನ್ನು ಮಿಂಜಕ್ಕೂ ಕೂಡ ಕಾಪಾಡಿ ಮಿಂಜಕ್ಕೂ ನಂಗಡ ಮಕ್ಕಳು ಕೂಡ ಅದೇ ರೀತಿ ನಂಗಡ ಪೆರಿಯಂಗ ನಂಗಡ ಪೂರ್ವಜಂಗ ಕೊಡ್ತಂಥ ಕೊಡುಗೆ ಅಂತ ಉಂಟು. ಅದೇ ಮಾದರಿಲಿ ಅಂಗಡು ಕೂಡ ಬದುಕನ್ನ ನಡ್ಕೊಂಡು ನನ್ನೊಂಡು ನಡ್ಕೊಂಡು ನನ್ನುವಂಥ ஒரு ಬೈಕೆ ನಂಗಡ ಎಲ್ಲಡದು ಕೂಡ ಅದು ಆಂಡಂಗಿ ಈ ರೀತಿಯಾದಂಥ ಕ್ರೀಡೆ ಕಾರ್ಯಕ್ರಮ ಅಂತ ಉಂಟು. ಅದು ಹಾಕಿ ನಮ್ಮೆ ಆಯ್ತಿಕ್ಕು, ಇಂದು ಕ್ರಿಕೆಟ್ ನಮ್ಮೆ ಆಯ್ತಿಕ್ಕು, ಈಗ ನಂಗೆ ಕೇರ್ಬಲಿ ಅಪ್ಪ ಅಂದರೆ ಎಲ್ಲ ರೀತಿಯಾದಂಥ ಕ್ರೀಡೆಗೆ ನಂಗೆ ಪ್ರೋತ್ಸಾಹ ಕೊಡ್ತಾನೆ ಮಾಡಿ ಉಳ್ಳದು ಅತಿ ಅತಿ ಅವಶ್ಯಕವಾದಂಥ. ಅದಂಗೆ ಈ ಕಾರ್ಯಕ್ರಮಕ್ಕೆ ನಾನು ಭಾರಿ ಹೆಮ್ಮೆಯಲ್ಲಿ ಖುಷಿಯಿಂದ ಉದ್ಘಾಟನೆ ಮಾಡೋಕ್ಕೆ ಭಾಗವಹಿಸಿಟ್ಟನುಳ್ಳ ಚೆಕ್ಕೆರ ಒಕ್ಕರ ಈ ಕಾರ್ಯಕ್ರಮ ಗೊತ್ತಾನಲ್ಲಿಂಜ ನಾನಿಂದು ನಾಡದೇ ಊರು ನಾಡದೇ ನಾಡನಂತ ಉದ್ಕೇರಿಲಿ ಉದ್ಘಾಟನೆ ಮಾಡುವಂಥ ಸೌಭಾಗ್ಯನ ಕಿಟ್ಚಲ್ಲ ಅಂದಂಡು ನಾನು ನಿಮಗೆಲ್ಲರೂ ಕೂಡ ಧನ್ಯವಾದನ ಅನ್ನಿರ್ತೇನೆ. ಈ ಗ್ರೌಂಡರ ಅಭಿವೃದ್ಧಿ ಕೆಲಸವನ್ನು ಮಾಡಿ ತರಂಡು ನನ್ನಿಂಡು ಇಲ್ಲಿ ಹತ್ರ ಸುಮಾರು ಯುವಕಂಗ ನಾಲ್ಕು ಪ್ರಸ್ತಾಪ ಮಾಡೋಣ ಪಿಂಜ. ನಾನು ಪ್ರತಿ ಹೋಬಳಿಗೆ ಕೂಡ ஒரு ಮೈದಾನ ಹತ್ರ ಪುನಶ್ಚೇತನ ಕಾರ್ಯಕ್ರಮ ಮಾಡುವಿ ಅನ್ನುವಂಥ ಭರವಸೆ ಕೊಡ್ತಂಡ ಪೋಲೆ ಇಂದು ಇದನ್ನು ಕೂಡ ಆಪಚ್ಚಕ್ಕೆ ಇರುವತ್ತಂಜು ಲಕ್ಷ ರೂಪಾಯಿ ಹತ್ತಲ್ಲಿ ಇದನ್ನ ಅಭಿವೃದ್ಧಿ ಕಾಮಗಾರಿನ ಮಾಡುವಂಥ ಕೆಲಸ ಆಯಿತು, ಭಾರಿ ಛಾಯೋಡೆ ಕೂಡ ಆಯಿತು ಅನ್ನೋಕ್ಕೆ ಇಂದು ಖುಷಿ ಪಟ್ಟವಿ. ಅಂದನೇ ಜನತಾ ಹೈಸ್ಕೂಲ್, ಈ ಹೈಸ್ಕೂಲ್ ನನ್ನ ಅಪ್ಪ ಕೂಡ ಇದೇ ಹೈಸ್ಕೂಲ್ ಓದ್ದಂತ. ಈಗ ಸುಮಾರು ಬಲ್ಯ ಬಲ್ಯ ವ್ಯಕ್ತಿ ಈ ಸ್ಕೂಲಿಂದ ಓದಿತ್ತಿಂದು ಬ್ಯಾಂಗ್ಳೂರಲ್ಲಿ, ಡೆಲ್ಲಿಲಿ ರಾಷ್ಟ್ರ ಮಟ್ಟದಲ್ಲಿ ಪೆದ ಮಣ್ಣಂಗೆ ಉಂಟು. ಇದನ್ನ ಅಭಿವೃದ್ಧಿಗೂ ಕೂಡ ಸಹಕಾರನ ಕೊಡ್ಪಂಥ ಕೆಲಸನ ನಾನು ಸುಮಾರು ಕಾಲ ತಿಂಜೆ ಮಾಡಿ ಬಂದೆ.
ಮಿಂಜತ್ರ ದಿನತ್ಲೆ ದಂಡಾಯಿರತ್ತಿ ಇರುವತ್ತೇಳನೇ ಇಸ್ವಿಲಿ ಅಜ್ಜಿಕುಟ್ಟಿರ ಹಿಂಗ ಹಾಕಿ ನಮ್ಮೆನ ಆಚರಣೆ ಮಾಡೋಕ್ಕೆ ಅವಕಾಶ ಕಿಟ್ಟಿತ್ತು. ಅದನ್ನ ಆಚರಣೆ ಎಲ್ಲಿ ಮಾಡೋಣ ಅನ್ನುವಂಥದ್ದು ಇನ್ನೂ ಸಮಿತಿಕಾರ ಅಪ್ಪ ನಂಗಡ ಅಜ್ಜಿಕುಟ್ಟಿರ ತೇಜನ ಕೊರ ನೂರು ಕುರಿ ಮೀಟಿಂಗ್ ಹಾಕೊಂಡು ಮೀಟಿಂಗ್ ಹಾಕೊಂಡು ನಡೀತಿ ನಾಲ್ಕು ಸಮಯ ಕಿಟ್ಟಿತ್ಲೆ ಅದನ್ನ ತೀರ್ಮಾನ ಉಂಡು. ಅಚ್ಚ ಇಚ್ಚಕನ ಅನ್ವಿ ಹಾಕಿ ನಮ್ಮೆ ಕೂಡ ಭಾರಿ ವಿಜೃಂಭಣೆಂಜ ಆಯ್ತೆ ಅಪ್ಪ. ಅದೆಲ್ಲಿ ಮಾಡೋ ನನ್ನೆಂಡು ಸಮಿತಿಕಾರ ತೀರ್ಮಾನ ಎಡ್ತೋಡು. ಆಚೆಗೆ ಅದನ್ನು ಟರ್ಫ್ ಗ್ರೌಂಡ್ಲಿ ಮಾಡೋಂಡು ಅನ್ನುವಂಥದ್ದು ನಾಡ ಮನಸ್ಸುಂಡು. ನಣಚೆಗೆ ಎಲ್ಲಿ ಟರ್ಫ್ ಗ್ರೌಂಡ್ ಇಲ್ಲ ಅಲ್ಲಿ ಅವರ ಟರ್ಫ್ ಗ್ರೌಂಡ್ರ ನಿರ್ಮಾಣ ಮಾಡಿತ್ತು ಅಲ್ಲಿ ಅಜ್ಜಿ ಕುಟ್ಟಿರೋ ಹಾಕಿ ನಮ್ಮೆನ ಮಾಡೋಣ ಅನ್ನುವಂಥ ಅವರು ಮನಸ್ಸಲ್ಲಿ ನಿಂಗಡೆಲ್ಲಡೋ ಸಹಕಾರ ಬಂಡು ಖಂಡಿತವಾಯ್ತು ಮಾಡೋದು. ಈಗ ನಂಗಕ್ಕೆ ಮಡಿಕೇರಿ, ಸೋಮವಾರಪೇಟೆ, ಕುಶಾಲನಗರ, ಕುಶಾಲನಗರದಲ್ಲಿ ಸೋಮವಾರಪೇಟೆಯಲ್ಲಿ ಮೂಂದು ಉಂಟು ಟರ್ಫ್ ಗ್ರೌಂಡ್. ನಂಗೆ ಇಲ್ಲಿ ಪೊನ್ನಂಪೇಟೆಯಲ್ಲಿ ಒಂದು ಟರ್ಫ್ ಗ್ರೌಂಡ್, ಅದು ಪತ್ತು ಪದಿನಂಜು ಕಾಲ ಬಯ್ಯ ಆ ನಂತರ ಒಂದು ಟರ್ಫ್ ಗ್ರೌಂಡ್ ಉಂಟು. ಅಲ್ಲಿ ಈಗ ಮೂಡಿ ಮಕ್ಕಕ್ಕೆ ಸ್ಪೋರ್ಟ್ಸ್ ಹಾಸ್ಟೆಲ್ ಮಾಡೋಕ್ಕೆ ನಂಗೆ ಈಗಾಗಲೇ ಟೆಂಡರ್ ಹಾಕಿತ್ತು ಅಂಜು ಕೋಟಿ ರೂಪಾಯಿ ಹತ್ರ ಮೂಡಿ ಮಕ್ಕಳ ಅವರು ಸ್ಪೋರ್ಟ್ಸ್ ಹಾಸ್ಟೆಲ್ ನಿರ್ಮಾಣ ಅಪ್ಪ. ಬಹುಶಃ ಇನ್ನೊಂದು ಪದಿನಂಜು ಇರುವತ್ತು ದಿವಸದಲ್ಲಿ ಅಂಡ ಗುದ್ದಲಿ ಪೂಜೆ ಕೂಡ ನೆರವೇರ್ಚ ನೆರವೇರಿಸಿಡುವಂಥ ಕೆಲಸನ ಮಾಡಿ. ಕ್ರೀಡೆಗೆ ಪ್ರೋತ್ಸಾಹ ಕೊಡ್ಪಂಡ ಮೂಲಕ ನಂಗೆ ಇಂದು ಎಲ್ಲಿ ಪೋಚಿಂಗು ಗುರ್ಚಿಡುವಂಥದ್ದು ದಂಡ ವಿಷಯದಲ್ಲಿ. ಇಲ್ಲಿ ನಂಗೆ ದಂಡನೋ ಕಾಂಬ ಕೊಟ್ಟು ನಂಗಡ ಬಾಳೆಡ ಸುಬ್ರಹ್ಮಣ್ಯನ ನೋಡ್ಚಿಂಗ್ ಎಲ್ಲ ಗೊತ್ತಾಯಿರೋ ನಂಗೆ. ಆರ್ಮಿಲೂ ಸರ್ವಿಸ್ ಮಾಡಿತ್ತು, ದೇಶಕ್ಕೂ ಕ್ರೀಡೆ ಕಲ್ತಿತ್ತು, ಒಲಿಂಪಿಕ್ಸ್ನೂ ಕೂಡ ಕಲ್ತಿತ್ತು. ಇದು ದಂಡಂಗೆ ನಂಗಳ ಗುರ್ಚಿಡೋ ಇಡೀ ದೇಶದಲ್ಲಿ. ಸೊ ಅದಕ್ಕೆ ಪ್ರೋತ್ಸಾಹ ಕೊಡ್ಕೊಂಡು ನಂಗಡ ಚೆರಿಯ ಚೆರಿಯ ಮಕ್ಕಳು ಕೂಡ ಇದೇ ರೀತಿಯಾದಂಥ ಪೆದತ್ನ ನಡ್ಕೊಂಡು ಅನ್ನುವಂಥದ್ದೇ ನಾಡ ಜನಗಳೆಲ್ಲರೂ ಕೂಡ ಅವರು ಕಲ್ಪನೆ ಅಂತ ನಾನು ಜ್ಞಾನ ಮಾಡಿಂಡೆ. ಅದರ ಉಂಡು ಕ್ರೀಡೆಗೆ ಬಂದಂಥದ್ದು ಎಂಥ ವಿಚಾರ ಉಂಡೆ ಕೂಡ ಪೂರ್ಣ ಸಹಕಾರ, ಪೂರ್ಣ ಬೆಂಬಲ ನಾಡ ಸದಾಕಾಲ ಇಪ್ಪ ಅನ್ನುವಂಥ ತಕ್ಕನ ಪರಂದಿತ್ತು. ಚೆಕ್ಕೆರ ಒಕ್ಕತ್ರ ಇಂಗಡ ಕೊಡುಗೆ ಭಾರಿ ಬಲ್ಯದು, ಭಾರಿ ಬಲ್ಯ ಬಲ್ಯ ವ್ಯಕ್ತಿತ್ವ ಇವರು ಒಕ್ಕತಿಂಜ ಸಾಧನೆ ಮಾಡಿದಂತೆ ಹಿಂಗೆ ಉಂಡು. ನಾನು ವಕೀಲನಾಯ್ತು ಚೆಕ್ಕೆರ ಮೋಟೆಣ್ಣೆಗಳ ಜ್ಞಾನ ಮಾಡಿ ಉಂಡಿಂದು. ಇಂದು ಕೂಡ ಐಂಗಡ ಕಚೇರಿಯಿಂದ ಬಂದಂಥ ಹಿಂಗ ಬಲ್ಯ ಬಲ್ಯ ವಕೀಲಂಗ ಉಂಡು. ಐಂಗಡ ತಕ್ಕ ನಾನು ಒಬ್ಬಲು ಐಂಗಡ ಕೂಡ ಐಂಗಡ ವಾದತ್ನ ನೋಟಿತ್ಲೆ. ಆಚೆ ಐಂಗಡ ಕಂಡಿ ಹಿಂಗೆ ವಾದ ಮಾಡೋದನ್ನ ನಾನು ಕಂಡಿತ್ಲೆ. ಆಚೆ ಐಂಗಡ ಆಫೀಸ್ಲು ಓದ್ದಂತ ಹಿಂಗ ಪಡ್ಚಂತ ಹಿಂಗ ಹಿಂದಕ್ಕೂ ಕೂಡ ಐಂಗಳ ಮರೆಯೋಕೆ ಕೈಲ ಅನ್ನುವಂಥ ತಕ್ಕನ ಪರಿವಾರ. ಆ ರೀತಿಯಾದಂಥ ಕೊಡುಗೆ ಹಿಂಗ ಕರ್ನಾಟಕ ಥರ ನ್ಯಾಯಾಂಗ ವ್ಯವಸ್ಥೆಗೆ ಕೊಡ್ತಂತ ಈಗ ಚೆಕ್ಕೆರ ಮೋಟೆಣ್ಣೆ. ಅಂದರೆ ಓರು ಕೊಡುವನು ಕೂಡ ಪಿಂಜ ಓರು ಜಮ್ಮ ಜಾಗತ್ರ ಹಿಡುವಳಿದಾರನ್ನು ಕೂಡ ಮರ್ಪಕಾಕತಂತ ಸಾಧನೆ ಅಂದಂಚಂಗಿ Chekkera Poovaiah versus state of Karnataka. ಇಂದ ಆ ತೀರ್ಪಿಲ್ಲ ತಪ್ಪೋಯ್ತು ನಂಗೆ. ನಾನು ಜವಾಬ್ದಾರಿಯುತವಾಯ್ತು, ஒரு ವಕೀಲನಾಯ್ತು, ஒரு ಶಾಸಕನಾಯ್ತು ಅಣ್ವಿ ನನಗೆ ಓರ್ ಇಂಚು ಕೂಡ ಜಮ್ಮ ಬಾಣೆ ಜಾಗ ಇಪ್ಪಂತಲೆ, ಒರೇ ஒரு ಇಂಚು ಕೂಡ ಇಪ್ಪಂತಲೆ. ಇಂದ ಅದೆಲ್ಲ ನಂಗಡ ಅನುಭವತ್ಲುಂಡು, ನಂಗಡ ಸ್ವಾಧೀನತ್ಲುಂಡು, ಅದನ್ನು ನಂಗಡ ಪೂರ್ಣ ಹಕ್ಕುದಾರಂಗ ಆಯ್ತು, ಇದನ್ನ ಅದನ್ನ ಮಾಲೀಕಂಗ ಆಯ್ತು ಇಂದು ನಂಗೆ ವ್ಯವಹಾರ ನಡ್ತಾನೆ ಉಂಡಂಗಿ. ಅದಕ್ಕೆ ಕಾರಣ Chekkera Poovaiah versus state of Karnataka. ದಯವಿಟ್ಟು ದಾರು ಓದಿತ್ಲ ಹಿಂಗೆಲ್ಲ ಓದಿ ಉಂಟು. I L R Karnataka nineteen ninety three volume two two nine five nine. ನಾನು ಚಾವಕ್ಕೆ ರೆಡಿ ಆಯ್ತಿಪ್ಪಾಗ ಬಂದು ಕಟ್ಟತೆ ಉಂಡು ಆ ಜಡ್ಜ್ಮೆಂಟ್ನ. ಅಂತ ಅವ್ರ ಕೊಡುಗೆ ಕೊಡ್ತಂತ ಅವ್ರ ತೀರ್ಪದು. ಅದನ್ನು ಉಂಟು ಈ ರೀತಿ ಆಯಿತು. ಇಡೀ ಜಿಲ್ಲೆಗೆ, ನಾಡಕ್ಕೆ, ಕೊಡುವ ಜನಾಂಗಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಡ್ತಂಥ ವ್ಯಕ್ತಿತ್ವ ಚೆಕ್ಕೇರ ಒಕ್ಕತಿಂಜ ಬಂದಿತ್ತು. ಭಾರಿ ಖುಷಿಯೋಡೆ, ಭಾರಿ ಅವರು ಸಂತೋಷದಿಂದ ಇಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿಟ್ಟಿತ್ತು. ಹುದಿಕೇರಿಲಿ ಈ ஒரு ಚೆಕ್ಕೇರ ಆ ಕ್ರಿಕೆಟ್ ನಮ್ಮೆನ ಉದ್ಘಾಟನೆ ಮಾಡಿನುಳ ಇನ್ನೂರು ಅರವತ್ತ ಏಳು ಒಕ್ಕ ಭಾಗವಹಿಸಿಟ್ಟಿದ್ದು ನನ್ನಿಚ್ಚಿ ಭಾರಿ ಟೂ ಏಯ್ಟಿ ಒನ್ ದಂಡ ಇನ್ನೂರ ಎಂಬತ್ತ ಒಂದು. ಸೊ ಅದು ಕೂಡ ಅವರು ವಿಶ್ವ ದಾಖಲೆ ಕಾಂಬ ಕ್ರಿಕೆಟ್ಲಿಂದ ನಾ ಕಾಪ ಕೈಂಜ ಕಾಲ ಪುಣ್ಯೋಳಂಡ ಹಿಂಗ ವಿಶ್ವ ದಾಖಲೆ ಗಿನ್ನಿಸ್ ಬುಕ್ ಮಾಡಿಸಿ ಈ ಕುರಿ ಕ್ರಿಕೆಟ್ಲಿ ಹಿಂಗ ಅದನ್ನು ಸಾಧನೆ ಮಾಡುವಂಥ ಪ್ರಯತ್ನ ಮಾಡಿ ಅದು ಉಳ್ಳಂಥ ಪ್ರಕ್ರಿಯೆ ಎಲ್ಲ ದಿನೇಶ್ ಗೊತ್ತುಂಡು. ಕೋಟ ತಂಗಿ ಈಗ ಖಂಡಿತಪ್ಪ ಕ್ರಿಕೆಟ್ಗೆ ಬಾರೆ ಪ ದಾಖಲೆ, ಹಾಕಿಗೆ ಬಾರೆ ದಾಖಲೆ ಅಂಡ ಉಂಡು. ದೆಪಿಚಿತ್ ಅದವರು ಪ್ರಯತ್ನ ಮಾಡಿ ನಂಗಡಲ್ಲಿ ಆನಂತ ಚೆಕ್ಕೇರ ಕ್ರಿಕೆಟ್ ಕಳಿ ಅವರು ವಿಶ್ವ ದಾಖಲೆಯನ್ನು ಸಾಧಿಸಿಡು ನನ್ನೆಂಡು ಪ್ರಾರ್ಥನೆ ಮಾಡಿತ್ತು. ಅಜ್ಜಿ ಕುಟ್ರ ಹಿಂಗಡ ಟೀಮ್ಲಿ ಮೂಂದು ಗುರಿ ಕಳ್ಚೆ ನಾನು ಈ ಗುರಿ ಕಾಕಿತಾ ಇಲ್ಲ ನನ್ನ ಈಗ. ಅದು ನಾಳೆ ಕ್ರಿಕೆಟ್ ಮ್ಯಾಚ್ ಉಂಡು ಇಂದೆಂಗೆ ಅವಕಾಶ ಉಂಡೆ ಪೊಲಕ ಬಂತು ಕಳಿಪಕ್ಕೆ ಅವಕಾಶ ಮಾಡಿದ್ದಾರೆ ಇಂದ ಅಜ್ಜಿ ಕುಟ್ರ ಟೀಮ್ ರಂಗಳ ಕಟಂಡು ನಿಂಗೆಲ್ಲರಿಗೂ ಕೂಡ ಈ ಹಾಕಿ ನಮ್ಮರ ಅಭಿನಂದನೆಯನ್ನು ಸಲ್ಲಿಸಿಟ್ಟಿತ್ತು. ಎಲ್ಲರೂ ಇಲ್ಲಿ ಭಾರಿ ಚಾಯೋಡೆ ಬಂತುಳಿರ ಪೋಪಕ್ಕೆ ಮನ್ಸಾಪ್ಲ ಚಕ್ಕರಂಗ ಉಂಡಿತು ಪೋಯಿಂದು ಅಣ್ಣಿತು ಒತ್ತಾಯ ಮಾಡಿ ಉಂಡು. ಆಚೆಂಗೆ ಖುಷಿ ಉಂಡೋ ಖುಷಿ ಇಲ್ಲೋ ಇಂದು ರಾಜಕೀಯದ ಹತ್ರ ಪರಿಸ್ಥಿತಿ ನಿಮಗೆ ಗೊತ್ತುಂಡು. ಅದಂಗೆ.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.